For more life changing practical lessons, subscribe to our YouTube channel, Hope of Life.
ಕೋಪ ಎಂದರೆ ನಮ್ಮ ನಿಯಂತ್ರಣ ಅಥವಾ ಹಿಡಿತದಿಂದ ಹೊರತಾಗಿರುವುದನ್ನು ಒಪ್ಪಿಕೊಳ್ಳದೇ ಇರುವುದು. ಆಗ ಅದು ಕೋಪವಾಗಿ ಬದಲಾಗುತ್ತದೆ. ನಾವು ಅದನ್ನು ಒಪ್ಪಿಕೊಂಡಾಗ ಅದು ಸಹನೆಯಾಗುತ್ತದೆ. ನೀನು ಕೋಪ ಬೇಜಾರಲ್ಲಿದ್ದಾಗ 30 ನಿಮಿಷ ಎಲ್ಲರಿಂದ ದೂರ ಇರು. ನಿನ್ನ ಕೋಪ ನಿನ್ನನ್ನು ಅಲ್ಲದೆ ನಿನ್ನ ಜೊತೆ ಇರೋರನ್ನು ಬಲಿ ತೆಗೆದುಕೊಳ್ಳುತ್ತದೆ. ಒಂದು ಕ್ಷಣದ ಸಿಟ್ಟಿನಿಂದ ಪಾರಾದರೆ 4 ದಿನಗಳ ದುಃಖದಿಂದ ಪಾರಾದಂತೆ. ತನ್ನ ಕೋಪವನ್ನು ನಿಯಂತ್ರಣ ಮಾಡುವವರಿಗೆ ಜೀವನದ ಯಶಸ್ಸು ಸುಲಭ. ಗಾದೆಯು ಘೋಷಿಸುತ್ತೆ, ಕಡು ಕೋಪ ಬಂದಾಗ ತಡಕೊಂಡವನೇ ಜಾಣ. ಹಾವಿನ ವಿಷ ಪ್ರಮಾಣದಲ್ಲಿ ಸ್ವಲ್ಪವಾದರೂ ಅಧಿಕ ನಷ್ಟವನ್ನು ಉಂಟು ಮಾಡುತ್ತದೆ. ಹಾಗೆಯೇ ಅಲ್ಪಕಾಲದ ಕೋಪ ದೀರ್ಘಕಾಲದ ನಷ್ಟವನ್ನುಂಟು ಮಾಡುತ್ತದೆ. ಗೆಲ್ಲುವ ವ್ಯಕ್ತಿ ಮಾತ್ರ ಶ್ರೇಷ್ಠ ಅಲ್ಲ, ಎಲ್ಲಿ ಸೋಲಬೇಕು ಅಂತ ಗೊತ್ತಿರುವವರು ಕೂಡ ಶ್ರೇಷ್ಠ ವ್ಯಕ್ತಿಗಳೇ. ನೀನು ಹೇಳುತ್ತಿರುವ ಮಾತಿನ ಅನುಭವ ಇನ್ನೊಬ್ಬರಿಗೆ ಆಗುವವರೆಗೂ ನಿನ್ನ ಮಾತಿಗೆ ಅರ್ಥವೂ ಸಿಗದು ಹಾಗೂ ಬೆಲೆಯೂ ಇರದು. ಆದರೆ ಕಾಯುವ ತಾಳ್ಮೆ ನಮ್ಮಲ್ಲಿರಬೇಕಷ್ಟೇ. ಕೋಪ ಅನ್ನೋದು ವೇಗವಾಗಿ ಬಂದು ಒಳ್ಳೆಯತನವನ್ನು ಕ್ಷಣದಲ್ಲಿ ನಾಶ ಮಾಡಿಬಿಡುತ್ತದೆ. ಆದರೆ ತಾಳ್ಮೆ ಅನ್ನೋದು ತಡವಾಗಿ ಬಂದು ಒಳ್ಳೆಯತನವನ್ನು ಶಾಶ್ವತವಾಗಿ ಉಳಿಯುವಂತೆ ಮಾಡುತ್ತದೆ. ಯಾವಾಗಲೂ ಎಲ್ಲರ ಜೊತೆಯಲ್ಲಿ ವಿನಮ್ರವಾಗಿರಲು ಪ್ರಯತ್ನಿಸಿ, ಏಕೆಂದರೆ ಯಾರ ಮೂಲಕ ಆ ಸೃಷ್ಟಿಕರ್ತ ನಮ್ಮನ್ನು ಪರೀಕ್ಷಿಸುತ್ತಿರುವನೋ ಯಾರಿಗೂ ತಿಳಿಯುವುದಿಲ್ಲ. ಬುದ್ಧಿಗಿಂತ ನಾಲಿಗೆ ವೇಗವಾಗಿ ಕೆಲಸ ಮಾಡುವ ಕ್ರಿಯೆಯೇ ಕೋಪ. ನೀನು ಯೋಚನೆ ಮಾಡದೆ ಹೇಳುವ ಒಂದೊಂದು ಮಾತು ನಿನ್ನನ್ನು ಒಂದೊಂದು ನಿಮಿಷನೂ ಯೋಚನೆ ಮಾಡಿಸುತ್ತೆ. ಕೋಪ ಬಿರುಗಾಳಿ ಇದ್ದಂತೆ. ರಭಸವಾಗಿ ಬೀಸುವ ಬಿರುಗಾಳಿ ಸ್ವಲ್ಪ ಸಮಯದ ನಂತರ ತಣ್ಣಗಾದರೂ ಅಷ್ಟರೊಳಗೆ ರೆಂಬೆ ಕೊಂಬೆಗಳು ಹಾಳಾಗಿರುತ್ತೆ. ಹಾಗೆಯೇ ಮನುಷ್ಯನ ಕೋಪ ಸಂಬಂಧಗಳ ಮೇಲೆ ಅಧಿಕ ಪ್ರಭಾವ ಬೀರುತ್ತದೆ. ಕೋಪದಲ್ಲಿ ಒಂದು ಕ್ಷಣ ತಾಳ್ಮೆ ವಹಿಸಿದರೆ ಅದು ದುಃಖದ 100 ದಿನಗಳಿಂದ ನಿಮ್ಮನ್ನು ಪಾರು ಮಾಡುತ್ತದೆ. ಕೋಪಿಸಿಕೊಳ್ಳುವುದಕ್ಕೆ ನಿನ್ನ ಮನಸ್ಸಿನಲ್ಲಿ ಆತುರ ಪಡದಿರು. ಕೋಪವು ಮೂಢರ ಎದೆಯಲ್ಲಿ ನೆಲೆಗೊಳ್ಳುತ್ತದೆ.